ಅವರ ಜಯಂತಿಯ ಪ್ರಯುಕ್ತವಾಗಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಕ್ಷೇತ್ರದ ಮಾಜಿ ಶಾಸಕಿಯು ಹಾಗೂ ಧೀಮಂತ ನಾಯಕಿಯೂ ಆದಂಥ ಜ್ಯೋತಿ ರೆಡ್ಡಿ ಮೇಡಮ್ ಅವರೇ, ಹಾಗೆಯೇ ತಾಲೂಕಿನ ದಂಡಾಧಿಕಾರಿಗಳಾದಂಥ ಮಹೇಶ್ ಪತ್ರಿಯವರೇ, ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಹೊನ್ನಯ್ಯನವರೇ, ನಗರಸಭೆ ಆಯುಕ್ತರಾದಂಥ ಗೀತಾ ಅವರೇ, ಹಾಗೆಯೇ ತಾಲೂಕಿನ ನೌಕರ ಸಂಘದ ಅಧ್ಯಕ್ಷರಾದಂಥ ಮಂಜುನಾಥ್ ಅವರೇ, ಹಾಗೆಯೇ ನಮ್ಮ ನಗರಸಭೆಯ ನಮ್ಮ ಪ್ರಥಮ ಪ್ರಜೆ ಆದಂಥ ಅಧ್ಯಕ್ಷರಾದಂಥ ಲಕ್ಷ್ಮೀನಾರಾಯಣ ಅವರೇ, ಹಾಗೆಯೇ ಉಪಾದ ಹೆಸರುವಾಸಿಯಾಗಿ ಇದ್ದಂಥ ಟೈಮಲ್ಲಿ ಕೆಂಪೇಗೌಡರು ಹುಟ್ಟಿದ್ರು. ಅದರಲ್ಲೂ ಕೂಡ ಆಹಾ ಮಹಾಸಾಮ್ರಾಜ್ಯದ ಒಬ್ಬ ಸಾಮಂತರು, ಪಾಳೆಗಾರರು, ಸಾಮಂತರಾಗಿ ಒಂದು ಪ್ರದೇಶಕ್ಕಿದ್ದಂಥವ್ರು. ಚಿಕ್ಕ ಪ್ರದೇಶ, ಯಲಹಂಕ ಪ್ರದೇಶ, ಅಲ್ಲಿ ಹುಟ್ಟಿದಂಥವ್ರು. 1510ನೇ ಇಸ್ವಿಲಿ ಹುಟ್ಟಿದಂಥವ್ರು ಅವರು. ತಂದೆ ಕೆಂಪ ನಂಜೇಗೌಡ. ಹಾಗೇನೆ ಅವ್ರು ಹುಟ್ಟಿ ಆದಮೇಲೆ ಅವ್ರ ತಂದೆ ಜೊತೆ ಬೆಳೆದು ವಿದ್ಯಾಭ್ಯಾಸಗಳೆಲ್ಲ ಮಾಡಿ, ಅಷ್ಟೊತ್ತು ಕಾಲ ಅವ್ರ ತಂದೆ ಪಾಳ್ಯಗಾರರಾಗಿದ್ದರು. ಪಾಳ್ಯಗಾರ ಆದ್ರೆ ಎಲ್ಲ ಸೌಲಭ್ಯ ಇರ್ತದೆ. ಕುದುರೆ ಸವಾರಿ ಇರ್ಬೋದು, ರಣರಂಗದಲ್ಲಿ ಸೆಣಸಿ ವೈರಿಗಳ ಮೇಲೆ ಯುದ್ಧ ಮಾಡೋ ಕಲೆ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಕಲೆ ಇರ್ಬೋದು, ಎಲ್ಲದರಲ್ಲೂ ಕೂಡ ಪರಿಣತಿ ಗಳಿಸಿದರು. ಹಾಗೆಯೇ ಅವ್ರ ತಂದೆ ಜೊತೆ ಚಿಕ್ಕ ಹುಡುಗನಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೂ ಹೋಗಿ ಭೇಟಿ ಕೊಡ್ತಾ ಇದ್ರು. ಅವ್ರು ಭೇಟಿ ಕೊಟ್ಟ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ವೈಭವನ ನೋಡಿ ಅವ್ರ ತಂದೆಗೆ ಹೇಳ್ತಾ ಇದ್ರಂತೆ. ಅವ್ರೇನ್ ತಿಳ್ಕೊಂಡಿದ್ರು, ನಮ್ಮ ತಂದೆ ಕೂಡ ವಿಜಯನಗರ ಸಾಮ್ರಾಜ್ಯಕ್ಕೆ ಹೋಗಿದ್ರೆ ನಮ್ಮ ತಂದೆ ಕೂಡ ದೊಡ್ಡ ಇವರು, ಯಾವ ಮನಸ್ಸು ಮಾಡಿ ಏನು ಮಾಡ್ಬಿಡ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ, ಅಪ್ಪ ನೀನು ಕಟ್ಟಬಾರ್ದು, ನಾವು ಕಟ್ಟಬಾರ್ದ ಇಂಥ ಒಂದು ಸಾಮ್ರಾಜ್ಯನ, ಒಂದು ನಗರವನ್ನ ಅಂತ ಹೇಳ್ತಾ ಇದ್ರಂತೆ. ಅವ್ರ ತಂದೆ ಹೇಳ್ತಾ ಇದ್ರು, ಇಲ್ಲಪ್ಪ, ಇದು ವಿಜಯನಗರ ಸಾಮ್ರಾಜ್ಯ ಅಂದ್ರೆ ನಮ್ಮಂತ 500 600 ಸಾಮಂತರು, ಸಾವಿರಾರು ಸಾಮಂತರು ಇರುವಂತ, ಕಪ್ಪ ಕಾಣಿಕೆ ಕೊಡುವಂತ ಮಹಾ ಒಂದು ಸಾಮ್ರಾಜ್ಯ.
ನಾವು ಮಾಡೋಕ್ಕಾಗುತ್ತಾ, ನಗರ ಕಟ್ಟಕ್ಕಾಗುತ್ತಾ ಅನ್ನೋ ಮಾತುಗಳನ್ನ ತಂದೆ ಮಗನಿಗೆ ಹೇಳ್ತಾ ಇದ್ರಂತೆ. ಮೊದಲು ಕನಸು ಬೆಳಿಬೇಕು, ಯೋಚನೆಗಳು ಬೆಳಿಬೇಕು, ಕನಸು ಕಾಣಬೇಕು ಅಂತ ಹೇಳ್ತಿರಲ್ಲ ಮೊದಲು ಅಬ್ದುಲ್ ಕಲಾಂ ಅವರು. ಮನುಷ್ಯ ಏನೇ ಕೆಲಸ ಮಾಡ್ಬೇಕಾದ್ರೆ ಕನಸು ಬರ್ಬೇಕಂತೆ. ಹಂಗೆ ಕೆಂಪೇಗೌಡರು ಚಿಕ್ಕ ಹುಡುಗನಲ್ಲೇ ಒಂದು ಕನಸು ಬಿದ್ದಿತ್ತು, ಇಂಥ ಒಂದು ನಗರ ಕಟ್ಟಬೇಡವಾ, ಇಂಥ ದೊಡ್ಡ ನಗರ. ಅವ್ರ ತಂದೆ ಜೊತೆ ವರ್ಷ ವರ್ಷ ದಸರಾ ಉತ್ಸವಕ್ಕೆ ಹೋಗ್ಬೇಕಾದ್ರೆ ಜೊತೆಲಿ ಕರ್ಕೊಂಡು ಹೋಗೋದಂತೆ ಮಗನ. ಹಾಗಾದ್ರೆ ನೋಡಿ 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 ಮನಸ್ಸಲ್ಲಿತ್ತು. ಹಾಗೇನೆ ಅವರ ಒಂದು ವಯಸ್ಸಿಗೆ ಬಂದಾದ್ಮೇಲೆ, ಅವರ ಆಡಳಿತಕ್ಕೆ ಬಂದಾದ್ಮೇಲೆ ಏನಾದರೂ ಮಾಡಿ ನಗರವನ್ನ ಕಟ್ಟಬೇಕು. ನಗರ ಕಟ್ಟೋದ್ರಿಂದ ಏನು ಅನುಕೂಲ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಹಳ್ಳಿಗಾಡಿನ ಆದಾಯ ಬರಲ್ಲ. ಸೈನ್ಯವನ್ನು ಕಟ್ಟಬೇಕಾದ್ರೆ, ಸಾಮ್ರಾಜ್ಯವನ್ನು ನಡೆಸಬೇಕಾದ್ರೆ ನಗರಗಳಿರಬೇಕು. ನಗರಗಳು ಏನು ಅಂತಂದ್ರೆ ಟ್ಯಾಕ್ಸಸ್ಸು. ಸೈನಿಕರು ಸಾಕ್ಬೇಕಾರೆ ಅಥವಾ ಏನಾದ್ರು ರಸ್ತೆಗಳನ್ನ ನಿರ್ಮಾಣ ಮಾಡ್ಬೇಕಾದ್ರೆ, ಕೆರೆ ಕಟ್ಟೆಗಳ ನಿರ್ಮಾಣ ಮಾಡ್ಬೇಕಾದ್ರೆ, ಇನ್ನೊಂದು ಏನಾದರೂ ಮಾಡ್ಬೇಕಾದ್ರೆ ಅಭಿವೃದ್ಧಿ ಕೆಲಸನ ಹಣ ಬೇಕು. ಹಣ ಹಳ್ಳಿಗಳ ರೈತರಿಂದ ಸಿಗೋದಿಲ್ಲ. ನಗರದಲ್ಲಿ ವ್ಯಾಪಾರ ವೃದ್ಧಿಯಾದಾಗ ದಾಖಾರು ಜನ ಬಂದು ವ್ಯಾಪಾರಿಗಳು ಅವರು ಇವರು ಬಂದು ನಗರ ವೃದ್ಧಿ ಆದಾಗ ಅವ್ರ ಮೇಲೆ ಟ್ಯಾಕ್ಸ್ ಹಾಕಿ ಅವರು ಬರೋ ಕಲೆಕ್ಷನ್ ಇಂದ ನಗರವನ್ನ ಬೇರೆ ಬೇರೆ ಹಳ್ಳಿಗಾಡಿ ಪ್ರದೇಶವನ್ನ ಉದ್ಧಾರ ಮಾಡುವುದು. ಇವತ್ತು ನೋಡಿ, ಅದೇ ನಮ್ಮ ಕೆಂಪೇಗೌಡರು ಕಟ್ಟಿರೋ ಒಂದು ನಗರದಿಂದ ಇಡೀ ಕರ್ನಾಟಕದ ಮೂಲೆ ಮೂಲೆಗೆ ದುಡ್ಡು ಹೋಗ್ತಾ ಇದೆ. 60ರಿಂದ 70% ಟ್ಯಾಕ್ಸು ಕರ್ನಾಟಕ ರಾಜ್ಯಕ್ಕೆ ಬರುವಂತ ಟ್ಯಾಕ್ಸ್ ಎಲ್ಲಿಂದ ಬರ್ತದೆ? ಕೇವಲ ಬೆಂಗಳೂರಿಂದ ಬರ್ತಾ ಇದೆ. ಕೇವಲ ಬೆಂಗಳೂರಿಂದ. ಕೆಂಪೇಗೌಡರು ಬರೀ ಬೆಂಗಳೂರಿನಲ್ಲಿರೋ ಜನ ನೆನೆಸ್ಬೇಕಾಗಿಲ್ಲ. ಯಾಕೆಂದ್ರೆ ಬೆಂಗಳೂರು ಕೆಂಪೇಗೌಡ ನಗರ, ಕೆಂಪೇಗೌಡ ಕಟ್ಟಿದ ನಗರದಲ್ಲಿ ನಾವು ವಾಸ ಮಾಡ್ತಾ ಇದೀವಿ ಅಂತ ಒಂದು ನಿಯತ್ತಿರ್ತದೆ ಎಲ್ಲರಿಗೂ ಹೆಚ್ಚು ಕಡಿಮೆ. ಇಲ್ಲಪ್ಪ ಅವ್ರು ಕಟ್ಟಿದ್ರು, ಅವ್ರ ನಗರದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ ಅಂತ ನೆನೆಸ್ತಾರೆ, ಸಾಮಾನ್ಯವಾಗಿ ನೆನೆಸ್ತಾರೆ. ಬರೀ ನಗರದಲ್ಲೇ ನೆನೆಸ್ಬೇಕಾಗಿಲ್ಲ, ಇವತ್ತು ಗುಲ್ಬರ್ಗ, ಬೀದರ್ ನೆನೆಸ್ಬೇಕು. ಯಾಕೆಂದ್ರೆ ಇಲ್ಲಿ ಹಣ ಅವ್ರಿಗೆ ಹೋಯ್ತಾ ಇದೆ. ಅವ್ರು ಹೋಗೋ ಹಣ ಎಲ್ಲಿದು? ಬೆಂಗಳೂರಿನ ಹಣ. ಅಲ್ಲಿ ಏನು ಟ್ಯಾಕ್ಸ್ ಬರಲ್ಲ, ನಾರ್ತ್ ಕರ್ನಾಟಕದಲ್ಲಿ ಏನು ಟ್ಯಾಕ್ಸ್ ಇಲ್ಲ. ಬರಗಾಡು ಎಷ್ಟೋ ಕಿಲೋಮೀಟರ್ಗೆ ವರ್ಷ ಜೋಳ ಪಳ ಬೆಳೆಯುವಂತ ಒಂದು ನಾಡು ಅದು. ಅಲ್ಲಾಗ್ಬೋದು, ನಮಗೆ ದಕ್ಷಿಣ ಕರ್ನಾಟಕದಲ್ಲೂ ಇರ್ಬೋದು. ಇಂಥವಕ್ಕೆಲ್ಲ ಅಲ್ಲಿ ಬೇಕಾದ ಜನಕ್ಕೆ ಸೌಲಭ್ಯಗಳು, ಈಗ ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ. ಎಲ್ಲಿ ಬರ್ತಿತ್ತು? ಬೆಂಗಳೂರು ಇಲ್ಲ ಅಂದ್ರೆ ಎಲ್ಲ ಗ್ಯಾರಂಟಿ ಡಮಾರಾಗೋವು. ಬೆಂಗಳೂರು ಬರ್ತಾ ಇರುವಂತ 60-70% ಕರ್ನಾಟಕ ರಾಜ್ಯದಲ್ಲಿ ಬರುವಂತ ಟ್ಯಾಕ್ಸ್ ಬೆಂಗಳೂರಿನ ಒಂದೇ ಬರೋದ್ರಿಂದ ಯಾವುದೇ ಸರ್ಕಾರ ಬರಲಿ ಧೈರ್ಯವಾಗಿ ಏನು ಬೇಕಾದ್ರೂ ಘೋಷಣೆ ಮಾಡ್ಬೋದು. ಅಂತ ಒಂದು ಟ್ಯಾಕ್ಸ್ ಬಂದು ಇವತ್ತು ಕರ್ನಾಟಕ ಜನ ನೆಮ್ಮದಿಯಾಗಿರ್ಬೇಕಾದ್ರೆ ಯಾರ ಕಾರಣ? ಕೆಂಪೇಗೌಡರ ಕಾರಣ. ಅವರು ಇವತ್ತು ಯಾರೇ ಒಬ್ಬ ವ್ಯಕ್ತಿ ಹೆಸರು ಮಾಡ್ಬೇಕಾದ್ರೆ ಅವನು ಪೋಸ್ಟಿಂದ ಮಾಡಲ್ಲ. ಅವರೇನು ಮಹಾ ಸಾಮ್ರಾಟರಾಗಿರಲಿಲ್ಲ, ಇಡೀ ದೇಶನೇ ಆಳುವಂತ ಸೌತ್ ಇಂಡಿಯನ್ ಸಾಮ್ರಾಟರಲ್ಲ.
ಭಾರತನೇ ಆಳ್ತಿದ್ದ ಸಾಮ್ರಾಟರಲ್ಲ, ಎಂತೆಂಥೋ ಸಾಮ್ರಾಟರು ನೂರಾರು ಜನ ಹುಟ್ಟೋರು ಹೆಸರೆಲ್ಲ ಇವತ್ತು ಎಲ್ಲಪ್ಪ ಹೆಸರು ಅಂತಂದ್ರೆ ದೊಡ್ಡ ದೊಡ್ಡ ಸಾಮಂತರು ಹೆಸರಿಲ್ಲ. ಯಾಕೆ ಅಂದ್ರೆ ಇವ್ರ ಹೆಸರು ಯಾಕೆ ಅಂದ್ರೆ ಜನಪರ ಕೆಲಸ ಮಾಡಿ, ಜನಗಳನ್ನ ಪ್ರೀತಿಯಿಂದ ನೋಡಿ, ಪ್ರಜೆಗಳನ್ನ ಅವ್ರ ಒಳ್ಳೆಯದನ್ನ ಬಯಸಿ, ಯಾವುದೇ ಭೇದ ಮಾಡ್ದಂಗೆ ಎಲ್ಲರೂ ನನ್ನವರು ಅಂತ ಪ್ರೀತಿ ಮಾಡಿ ಪ್ರತಿ ಪ್ರಜೆನೂ ಕೂಡ ಸಮಾನಾಂತರವಾಗಿ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅನ್ನೋ ಒಂದು ತತ್ವ ಇಟ್ಕೊಂಡು ಯಾರು ಆಳಿರ್ತಾರೆ, ರಾಜ್ಯವನ್ನ ಮಾಡಿರ್ತಾರೆ, ಅವನು ಚಿಕ್ಕವನೇ ಆಗಲಿ ಅವನನ್ನು ಯಾವ ಮಹಾರಾಜ ಎಂತ ಸಾಮ್ರಾಟ್ಗಿಂತ ದೊಡ್ಡ ಹೆಸರು ಪಡಿತಾನೆ, ಅದೇ ತರ ಇವ್ರ ಹೆಸರು ಪಡೆದವ್ರೆ. ಇವತ್ತು ವಿಜಯನಗರ ಸಾಮ್ರಾಜ್ಯ ಆ ಕಾಲದಲ್ಲಿ ಏನಿತ್ತೋ ಅದಕ್ಕೆ ಸೆಡ್ ಹೊಡೆಯೋ ತರ ಬೆಂಗಳೂರಿದೆ. ಇಡೀ ಪ್ರಪಂಚಕ್ಕೇನೆ ಸೆಡ್ ಹೊಡೆಯೋ ತರ ಇವತ್ತು ಬೆಂಗಳೂರು ಬೆಳೆದಿದೆ. ಅವರ ಕನಸು ನನ್ಸಾಗಿದೆ ಅಂತ ಒಂದು ನಗರವನ್ನ ಕಟ್ಟಿದವರು ಕೆಂಪೇಗೌಡರು. ಅವ್ರ ಕಾಲದಲ್ಲಿ ಯಾರು ಭೇದ ಮಾಡಲಿಲ್ಲ ಅವರು. ನೋಡಿ, ಇಲ್ಲೆಲ್ಲ ಇಷ್ಟು ಜನ ಬಂದಿದ್ದೀರಿ, ಎಲ್ಲ ಸಮುದಾಯ ಹೇಳ್ತಾರೆ. ಮೇಡಮ್ ಅವ್ರು ಹೇಳ್ದಂಗೆ ಎಲ್ಲ ಒಕ್ಕಲಿಗರು ಅಂತಲ್ಲ, ಎಲ್ಲ ಸಮುದಾಯ. ಯಾಕೆ ಕೆಂಪೇಗೌಡರು ನಮ್ಮವರು ಅನ್ನೋ ಭಾವನೆ ಅವ್ರಿಗೆ, ಆ ಭಾವನೆ ಇದೆ. ಯಾವತ್ತೂ ಮಹನೀಯರು ಎಲ್ಲರೂ ಸಮತ್ವದಲ್ಲಿ ಕಂಡಾಗ ಎಲ್ಲರೂ ಕೂಡ ಪ್ರೀತಿ ಮಾಡ್ತಾರೆ, ನಮ್ಮವರು ನಮ್ಮವರು ಅಂತ ಅಂತಾರೆ. ಯಾವುದೇ ಸಮುದಾಯದಲ್ಲಿ ಹುಟ್ಟಿರ್ಲಿ, ಒಳ್ಳೆತನ ಒಳ್ಳೆ ಕೆಲಸ ಮಾಡಿದಂಥ ಟೈಮಲ್ಲಿ ಅವ್ರನ್ನ ಎಲ್ಲರೂ ಪ್ರೀತಿ ಮಾಡ್ತಾರೆ. ಯಾವುದೇ ಸಮುದಾಯದಲ್ಲಿ ಹುಟ್ಟಿರ್ಲಿ, ಯಾರು ಯಾವ ಸಮುದಾಯದಲ್ಲಿ ಹುಟ್ಟಬೇಕು ಅಂತ ಕೇಳ್ಕೊಂಡು ಹುಟ್ಟಲ್ಲ. ಯಾರು ಒಳ್ಳೇದು ಮಾಡಿದಾನೆ, ಪ್ರಜೆಗಳಿಗೆ ಯಾರು ಒಳ್ಳೇದನ್ನು ಬಯಸಿದರೆ ನೋಡಿ ಅವರಿದ್ರು. ಆ ಟೈಮ್ನಲ್ಲಿ ನಗರವನ್ನು ಕಟ್ಟಬೇಕಾದ್ರೆ ಅದು ಎಂಥ ಪ್ಲೇಸು, ಎಂಥ ಬೇಸಿಗೆಯಲ್ಲೂ ಕೂಡ ತಂಪಾಗಿರ್ತದೆ ಬೆಂಗಳೂರು. ಇಡೀ ನಾನು ಎಲ್ಲ ಪ್ರಪಂಚವನ್ನು ಸುತ್ತಿದಾಗ ಇಡೀ ನಮ್ಮ ದೇಶವನ್ನು ಚೆನ್ನೈಗೆ ಹೋಗ್ಲಿ, ಹೈದರಾಬಾದ್ಗೆ ಹೋಗ್ಲಿ, ಡೆಲ್ಲಿಗೆ ಹೋಗ್ಲಿ, ಒಂದೊಂದು ಸೀಸನಲ್ಲಿ ಒಂದೊಂದು ವೆದರ್ ಅದು. ನಮ್ಗೇನಿಲ್ಲ, ಬೆಂಗಳೂರಿನಲ್ಲಿ ಯಾವಾಗ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಒಂದು ತಿಂಗಳು ಏನೋ ಒಂದು ಚೂರು ಸೆಕೆ ಥರ ಬರ್ಬೋದು. ಇನ್ನು ಬಾಕಿ ಯಾವ ದಿವಸನಾರ ತಗೊಳ್ಳಿ, ತಂಪಾದ ಅಂತ ಚಳಿನೂ ಇಲ್ಲ, ಅಂತ ಬಿಸಿಲೂ ಇಲ್ಲ, ಸಮಶೀತೋಷ್ಣವಾದಂಥ ವಾತಾವರಣ ಬೆಂಗಳೂರಲ್ಲಿ. ಅದಕ್ಕೋಸ್ಕರ ದೇಶದಲ್ಲಿ ಯಾರು ಬಂದು ಒಂದು ತಿಂಗಳು ವಾಸ ಮಾಡಿಬಿಟ್ರು ಸಾಕು, ಆ ಜಾಗ ಬಿಟ್ಟು ಆಚೆಗೆ ಹೋಗಲ್ಲ ಅವರು. ಇಡೀ ನಾರ್ತ್ ಇಂಡಿಯಾದಲ್ಲಿರುವಂಥ IASನವರು, IPSನವರು ಅವ್ರ ಊರು ಬಿಟ್ಟು ಬಂದಿರ್ತಾರೆ, ಟೆಂಪ್ರವರಿಗೆ ಕೆಲಸಕ್ಕೆ ಅಂತ ಬಂದಿರ್ತಾರೆ.
ಸದಾ ವೀಕ್ಷಿಸುತ್ತೀರಿ ನಿಮ್ಮ ನ್ಯೂಸ್ ಬಿ ಅಲರ್ಟ್ ವಾಹಿನಿ. ಇದು ಜನಪರ ಧ್ವನಿ.